ಏಯ್ ಅರುಣ, ಯಾಕಂಗೆ ಓಡಾಡ್ತೀಯಾ?
ಒಂಚೂರು ಕೈ ಕೈ ಹಂಗಿಡ್ತಾರೆ. ಏನು
ಅಜ್ಜಿ.
ಹಾಂ, ಇಲ್ಲ ಇಲ್ಲ, ಬೇಡ ಬೇಡ ಬೇಡ. ನೀಟಾಗಿ ರೆಡಿನಾ? ಏಯ್ ರೋಲಾ, ಓಕೆ, ಇಸ್ಕೊಳ್ಳಿ ಅದು ಲೋಗ ಇಸ್ಕೊಳ್ಳಿ, ಲೋಗ ಇಸ್ಕೊಳ್ಳಿ ಅದು. ಮೇಡಮ್, Ambareesh ಸರ್ ಹುಟ್ಟುಹಬ್ಬ, ಅವರ ಪ್ರತಿ ದಿನ ನೆನಪಾಗುವಂಥ ವ್ಯಕ್ತಿತ್ವ ಅವರು. ಯಾಕಂದರೆ ಯಾವುದೇ ಒಂದು ಆ, ವಿಚಾರ ಅಂತ ಬಂದಾಗ Ambareesh ಅಣ್ಣ ಯಾವಾಗಲೂ ನೆನಪಾಗ್ತಾನೆ ಇರ್ತಾರೆ. ಸೊ ಇವರ ಇವತ್ತು ಅವ್ರ ಹುಟ್ಟುಹಬ್ಬ ಆಗಿರೋದ್ರಿಂದ ನಿಮಗೆ ಎಷ್ಟು ಆಗ್ತಾ ಇದೆ ಅವರ ದಿನ?
ನೋಡಿ, ಇವತ್ತು ಅವ್ರದ್ದು ಎಪ್ಪತ್ಮೂರನೆಯ ಹುಟ್ಟುಹಬ್ಬ. ಇದ್ದಾಗ ಎಷ್ಟು ಖುಷಿ ಖುಷಿಯಾಗಿ ನಾವು ಸಂಭ್ರಮಿಸ್ತಾ ಇದ್ವು. ಈಗಲೂ ನೋಡಿದ್ರೆ ಇಲ್ಲೇ ನೋಡ್ಬೋದು ನೀವು ಅಭಿಮಾನಿಗಳು ಈ ಮಳೆಯಲ್ಲೂ, ಇವತ್ತು ರಜಾ ಏನೂ ಇಲ್ಲ, ಆದ್ರೂ ಇಷ್ಟೊಂದು ಜನ ಬಂದು ಅವರ ಪ್ರೀತಿಯನ್ನ ತೋರ್ಸೋದು ನೋಡಿದ್ರೆ ಅದೇ ನಮಗೆ ನಿಜವಾದ ಒಂದು ಸಂತೋಷ. ಹುಟ್ಟುಹಬ್ಬವನ್ನ ಆ ಅವರಿದ್ದಾಗೆ ನಾವು ಫೀಲ್ ಮಾಡ್ತೀವಿ. ಪ್ರತಿ ವರ್ಷ ಎಷ್ಟೇ ವರ್ಷಗಳಾದ್ರೂ ಅವರ ಈ ಒಂದು ವಿಶೇಷವಾದ ದಿನ ಇದೇ ರೀತಿ ಅಭಿಮಾನ, ಅಭಿಮಾನಿಗಳಲ್ಲಿ ಇದ್ದೇ ಇರುತ್ತೆ ಅನ್ನೋ
ಅಪ್ಪಾಜಿ, ಅಪ್ಪಾಜಿ ಫೋನ್ ಅಂತ ಅವ್ರು ಹೇಳ್ತಾವ್ರೆ ನಿಮ್ಗೆ.
ನೀವು ಯಾವ್ದಾದ್ರು ಹುಟ್ಟುಹಬ್ಬ ತುಂಬ ನೆನಪಿರುವಂಥದ್ದು ಯಾವ್ದಾದ್ರು ನಿಮ್ಮ ಜೊತೆ?
ವಿಶ್ವಾಸ. ಅವ್ರದ್ದು ಹುಟ್ಟುಹಬ್ಬ ಅಂತ ಮಾತ್ರ ಅಲ್ಲ, ಅವ್ರು ಪ್ರತಿದಿನ ಒಂದು ಹಬ್ಬದ ಥರನೇ ಒಂದು ರೀತಿ ಸೆಲೆಬ್ರೇಟ್ ಮಾಡೋರು. ಸ್ಪೆಷಲಿ ಬರ್ತ್ಡೇ ಅಂತ ಏನು ಅವ್ರು ಕಾಯ್ತಾ ಇರೋರಲ್ಲ, ಪ್ರತಿ ದಿನ ಹಿ ಯೂಸ್ ಟು ಅಂದರೆ ಎಂಜಾಯ್ ಮಾಡೋದು ಅಥವಾ ಖುಷಿ ಖುಷಿಯಾಗಿರೋದು, ಸ್ನೇಹಿತರ ಜೊತೆ ಇರೋದು, ಮನೆಯವ್ರ ಜೊತೆ ಗಲಾಟೆ ಮಾಡ್ಕೊಳ್ಳೋದು,
ಟೂ ಮಿನಿಟ್ಸ್ ಮಾಡ್ತೀನಿ ಸರ್, ಟೂ ಮಿನಿಟ್ಸ್ ಮಾಡ್ತೀನಿ ಸರ್, ಟೂ ಮಿನಿಟ್ಸ್ ಮಾಡ್ತೀನಿ.
ಹ್ಮ್
ಇವೆಲ್ಲ ಇತ್ತು ಅವ್ರ ಲೈಫಲ್ಲಿ. ನಾವು ಜೊತೆಯಲ್ಲಿದ್ದಿದ್ದು ಇಪ್ಪತ್ತೇಳು ವರ್ಷ, ಬಟ್ ಆ ಇಪ್ಪತ್ತೇಳು ವರ್ಷದಲ್ಲಿ ನಾನು ಪ್ರತಿ ಒಂದು ದಿನ ಅವರಲ್ಲಿ ಅದೇ ಒಂದು ಜೋಶ್, ಅದೇ ಒಂದು ಎನರ್ಜಿ, ಅದೇ ಒಂದು ಆ ಆ ಮನುಷ್ಯರಲ್ಲಿ ನಾವು ಆ ಹೃದಯ ಅಥವಾ ಆ ಒಳ್ಳೆತನ ಇದ್ದಾಗ ಅದ್ರ ಮುಖದಲ್ಲೇ ಅದು ಒಂಥರ ಎದ್ದು ಕಾಣುತ್ತೆ.
ಹ್ಮ್
ಅದೇ ರೀತಿ ಅವರ ಬೇಕಾದ್ರೆ ಪ್ರತಿದಿನ was a birthday.
So birthday celebration ಆದಮೇಲೆ ನಂಬಿಕೆ ಇತ್ತು ಅವ್ರಿಗೆ, ದೇವಸ್ಥಾನಕ್ಕೆ ಹೋಗ್ಬೇಕು ಹೋಗೋದಾಗ್ಲಿ ಈ ಥರ ಜನ ಮಾಡ್ತಾ ಇದ್ರ ಅಥವಾ ಹೇಗೆ?
ಅವ್ರಿಗೆ ಮೊದಲಷ್ಟು ಅಂದರೆ ನಂಬಿಕೆ ತುಂಬ ಇತ್ತು, ಬಟ್.
Hello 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 ಯಾರಿದು? ನಿಮ್ದ ಒಂದೇ.
ಹಿಂದೆ ಬನ್ನಿ ಮೊಬೈಲ್. ಹಲೋ.
ಏ, ನಿಂತ್ಕೋ ಇಲ್ಲೇ, ಯಾಕೆ ಹಂಗೆ ಓಡೋಗ್ತೀಯ? Please please.
ಏನು ಹೇಳಿ ಸರ್?